ಫ್ರೆಂಡ್ಸ್, ಇವಾಗ ಒಂದು ಸಲ ಸ್ನಾನ ಮಾಡಿಕೊಂಡು ಉಯ್ಯಾಲೆ ಆಡ್ಕೊಂಡು ಹೋಗ್ತಾ ಇದೀವಿ. ಉಯ್ಯಾಲೆ ನೀರಲ್ಲಿ ಬಿದ್ದರೆ ನನ್ನ ಮೊಬೈಲ್ ಬಿದ್ದರೆ ಅದು ಮಾತ್ರ, ನಾನು ಬಿದ್ದರೆ ನನಗೇನು ಭಯ ಆಗಲ್ಲ, ನನ್ನ ಮೊಬೈಲ್ ಬಿದ್ದರೆ ಭಯ ಆಗುತ್ತೆ ನನಗೆ. ಇಲ್ಲ. Thank you guys. ನೋಡಿ, ಇಲ್ಲೇ ನಾನು ಸಕ್ಕತ್ತಾಗೆಲ್ಲ ಕ್ರಿಯೇಟ್ ಮಾಡಿದ್ದು. ಯಾವೂರು ನೀವು?
ದಿನೇಶ್.
ಆ, ದಿನೇಶ್.
ದಿನೇಶ್.
ವೀರ್.
ಕೊಲಂ.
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 ಗೋವಾ. ಗೋವಾ. ಗೋವಾದವರು ಕೂಡ ಗೋವಾಗೆ ನೋಡಕ್ ಬಂದಿದ್ದಾರೆ. ನಾವು ಬೆಂಗಳೂರಿಂದ ಗೋವಾ ನೋಡಕ್ ಬಂದ್ರೆ ಅವರು ಗೋವಾದವರು ಗೋವಾನೇ ನೋಡಕ್ ಬಂದ್ಬಿಟ್ಟಿದ್ದಾರೆ. ಸೊ ಸೂಪರ್, ಸಖತ್ತಾಗಿತ್ತು. ಎಲ್ಲ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಿಲ್ಲ ಅಂತ ತುಂಬ ಫೀಲ್ ಆಗ್ತಾ ಇದೆ. ಕೊನೆಗೂ ಸ್ನಾನ ಮಾಡಿದ ಅನುಭವ ತುಂಬ ಸಖತ್ತಾಗಿತ್ತು. ನಾನು ಬೆಳಗ್ಗೆ ಸ್ನಾನ ಮಾಡಿರಲಿಲ್ಲ, 5:30ಗೆ ಬಂದಿದ್ವಲ್ಲ, ಆ ಫೀಲು ನನಗೆ ಜಾಸ್ತಿ ಆಗ್ತಾಯಿತ್ತು. ಕಾನ್ಸೆನ್ಸ್ ಸೂಪರಾಗಿತ್ತು. ಇವಾಗ ಹೋಗ್ತಾ ಇದ್ದೀವಿ. ಎಲ್ಲ ಅವಾಗ ಕಾಲು ನೋವ್ತಾ ಇತ್ತು, ಹೆಂಗಾಗ್ತಾ ಇತ್ತು ಗೊತ್ತಾ? ನೀರೊಳಗಡೆ ಇಳಿದಾದ್ಮೇಲೆ ಇವಾಗ ಕಾಲು ನೋವು ಇಲ್ಲ, ಮೈ ನೋವು ಇಲ್ಲ, ಏನಿಲ್ಲ. ಅಂದರೆ ರಿಲ್ಯಾಕ್ಸ್ ಆಗಿಬಿಟ್ಟಿದೆ, ಫುಲ್ಲು ರಿಲ್ಯಾಕ್ಸ್ ಆಗಿಬಿಟ್ಟಿದೆ. ಮತ್ತು ನನಗೊಂದು ಕಾಲೊಳಗಡೆ ತಿಗಣೆ, ತಿಗಣೆನಾ ಏನಂತಾರೆ ಅದನ್ನ? ಜಿಗಣೆ, ತಿಗಣೆ ಅಲ್ಲ, ಜಿಗಣೆ ಬೇರೆ ನನ್ನ ಕಾಲೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಇಲ್ಲೇ ನೋಡಿ, ಪ್ರೂಫ್ ನೋಡಿ, ಎಷ್ಟು ಬ್ಲಡ್ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. 1 ಲೀಟರ್ ಎಲ್ಲ ಬ್ಲಡ್ ಎಲ್ಲ ಹೋಯ್ತು ಅಷ್ಟು. ಆದರೆ ನಾನು ಮೊದಲೇ ವೀಕ್ ಇದ್ದೀನಿ, ನೋಡಿದ್ರೆ ಒಂದು ಲೀಟರ್ ಬ್ಲಡ್ ಎಲ್ಲ ಹೋಯ್ತು. ಸೊ ನಿಮಗೋಸ್ಕರ ವೀಣಾ ಅಂದ್ಬಿಟ್ಟು ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ. ನೀವು ಇದಕ್ಕೋಸ್ಕರ ಆದರೂ ನೀವು ನನ್ನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಬೇಕು ಗೊತ್ತಾ? ನೋಡಿ ಫ್ರೆಂಡ್ಸ್, ಇಲ್ಲೊಂಥರ ಮರ ಇದೆ. ಇದು ಆ್ಯಕ್ಚುಲಿ ಆಫ್ರಿಕಾದಲ್ಲಿ ನಡ್ಕೊಂಡು ಓಡಾಡೋ ಮರ ಅಂತಾರಲ್ಲ, ಆ ಥರ ಬೇರೆಲ್ಲ ಮೇಲ್ಗಡೆ ಬಿಟ್ಟಿದೆ. ಇದು ಉಸಿರಾಟ ಆಡೋದಕ್ಕೋಸ್ಕರ ಇಲ್ಲಿ ಇದು ನೋಡಿ ಯಾವ ಥರ ಕಾಣಿಸುತ್ತೆ, ಒಂಥರ ಹೂವಿನ ಥರ ಎಲೆ ಥರ ಕಾಣಿಸುತ್ತೆ. ಇದು ನಡ್ಕೊಂಡು ನಡ್ಕೊಂಡು ಹೋಗುತ್ತೆ ಅನಿಸುತ್ತೆ ಮೇ ಬಿ. ಸ್ವಲ್ಪ ಅಂದರೆ ಜಾಸ್ತಿ ದೂರ ನಡೆಯಲ್ಲ, ತೇಲ್ಕೊಂಡು ಹೋಗುತ್ತೆ ಅಂತ ಒಂದು ಇದರಲ್ಲಿ ಹೇಳ್ತಾರಲ್ಲ, ಆ ಮರ ಅಂದರೆ ಇದೇನೇ ನನಗೆ ಗೊತ್ತಿರೋ ಪ್ರಕಾರ. ಸೊ ಸ್ವಲ್ಪ ಒಂದೊಂದು ಇದು ಇಂಚಿಂಚು ಥರ ಒಂದೊಂದು ಸೀಸನಲ್ಲಿ ಇದಾಗುತ್ತಂತೆ, ಅದು ಮೂವ್ ಆಗುತ್ತಂತೆ. ಅದಕ್ಕೋಸ್ಕರ ಬೇರು ಆಚೆ ಬಂದಿರುತ್ತೆ. ಮತ್ತು ಅದರಲ್ಲಿ ಬೇರು ಇನ್ನೂ ಮೇಲ್ಮೇಲೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಕೆಳಗಡೆ ಇರೋ ಬೇರು ಕಡಿಮೆ ಆದ ತಕ್ಷಣ ಮುಂದೆ ಹೋಗುತ್ತೆ ಸ್ವಲ್ಪ ಸ್ವಲ್ಪ.
ಒಂದು ರೇಂಜ್ಗೆ ನಾವು ಎಲ್ಲ ಎಲ್ಲ ಮಾಡ್ಕೊಂಡು ಬಂದ್ವಿ. ದಾಂಡೇಲಿ ಅಂದರೆ ಟ್ರಿಪ್ ಅಂತಂದರೆ ಒಂಥರ ಹೋಗ್ಬೇಕಾದ್ರೆ ಒಂಥರ ಭಯ ಆಗ್ತಾಯಿತ್ತು, ಎಷ್ಟೊಂದು ದೂರ ಇದೆ, ಎಷ್ಟೊಂದು ದೂರ ಇದೆ ಅಂತ. ಅರ್ಧ ದಾರಿಗೆ ಬಂದಾದಮೇಲೆ ಈಗ ಬರಬೇಕಾದ್ರೆ ಸ್ನಾನ ಮಾಡಿ ನೀರಲ್ಲಿ ಆಟ ಆಡಿದ್ಮೇಲಂತೂ ತುಂಬ ಖುಷಿ ಆಗ್ತಾಯಿದೆ, ರಿಲೀಫ್ ಆಗ್ತಾಯಿದೆ. ಎಷ್ಟೊಂದು ಸ್ಟ್ರೆಸ್ ಎಲ್ಲ ರಿಲೀಫ್ ಆಗ್ತಾಯಿದೆ ನನಗೆ. ಈಗ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ಮತ್ತು ನಾವು ಬರಬೇಕಾದ್ರೆ ರಿಲ್ಯಾಕ್ಸ್ ಆದಂಗೆ ಆಗೋಯ್ತು. ಹೋಗ್ತಾ ಇದ್ದೀವಿ. ಆ ಬೆಟ್ಟದ ಮೇಲಿಂದ ಅದೇ ಬೆಟ್ಟದ ಹತ್ರವರೆಗೂ ನಾವು ಬಳಸ್ಕೊಂಡು ಬಳಸ್ಕೊಂಡು ಹೋಗಿದ್ದಿದ್ದು. ವಾಪಸ್ ಹೋಗ್ಬೇಕಾದ್ರೆ ಅದ್ರ ಫೀಲ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಇದು ಕಂದಕಗಳಲ್ಲೆಲ್ಲ ನನ್ನ ಕಣ್ಣೆಲ್ಲ ರೆಡ್ ಆಗಿಬಿಟ್ಟಿರುತ್ತೆ. ಮತ್ತು ಬೆಟ್ಟಗಳಿಂದ ಹರ್ಕೊಂಡು ಬರುತ್ತಲ್ಲ ಆ ಬೆಟ್ಟದ ತಳ, ಅಂದರೆ ಬೆಟ್ಟದ ಮೇಲ್ಗಡೆ ಮರ ಬಿಟ್ಕೊಂಡಿರುತ್ತಲ್ಲ, ಅದು ಬೇರು ಬಿಟ್ಕೊಂಡು ಬೆಟ್ಟನ ಹಿಡಿದಿಟ್ಕೊಂಡಿದೆ. ಬೆಟ್ಟನ ಹಿಡಿದಿಟ್ಕೊಂಡಿರೋ ಜಾಗದಲ್ಲಿ ಹೆಂಗೆ ಕಾಣಿಸುತ್ತೆ ನೋಡಿ. ಅಂದರೆ ಆ ಬೆಟ್ಟ ಈ ಮರ ಹಿಡಿದಿಟ್ಕೊಂಡಿದೆ, ಅದ್ರ ಮೇಲ್ಗಡೆ ಇದಾಗ್ತಾ ಇರುತ್ತೆ. ಆ ಮರ ಇಲ್ಲ ಅಂತಂದರೆ ಈ ಮಣ್ಣೆಲ್ಲ ಕುಸಿತ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಮರಗಳನ್ನ ಜಾಸ್ತಿ ಬೆಳೆಸಬೇಕು ಅಂತ ಅನ್ನೋದು. ಈ ಮರದಿಂದ ಎಷ್ಟೊಂದು ಮಣ್ಣು ಇಲ್ಲಿ ಸೇವ್ ಆಗಿ ಇಟ್ಕೊಂಡಿರುತ್ತೆ. ಇವಾಗ ಮರನೇ ಇರಲಿಲ್ಲ ಅಂತ ಅಂದರೆ ಈ ಮಣ್ಣೆಲ್ಲ ಕೊಚ್ಕೊಂಡೋಗಿ ನೀರೇ ನದಿಲಿ ಸೇರೋಗ್ಬಿಡುತ್ತೆ. ಇಲ್ಲಿ ಸೇರಿದಾಗ ಆವಾಗ ಬೆಟ್ಟನೇ ಇರಲ್ಲ ನಮಗೆ. ಸೊ ಅದಕ್ಕೆ ಮರಗಳನ್ನ ಜಾಸ್ತಿ ಬೆಳೆಸಿದಷ್ಟು ಮಣ್ಣು ಸವೆತ ಆಗಲ್ಲ, ಮನೆಗಳು ಕೆಳಗಡೆ ಬೀಳಲ್ಲ. ಅಂದರೆ ಈಗಿನ ಜನ್ರೇಷನಲ್ಲಿ ನಾವು ಮರಗಳನ್ನ ಉಳಿಸೋದಕ್ಕಿಂತ ಕಡ್ದ್ಬಿಟ್ಟು ಪೀಠೋಪಕರಣಗಳನ್ನ ಮಾಡಿಕೊಂಡು ಅದನ್ನ ಶೋಕೇಶ ಥರ ಮಾಡ್ತೀವಿ. ಅದೆಲ್ಲ ಮಾಡೋದ್ರ ಬದಲು ಮರಗಳನ್ನ ಅಂದರೆ ಪ್ರತಿಯೊಬ್ಬರು ಬರ್ತಡೇಲೂ ಇನ್ನು ಬೇರೆ ಏನು ಕೆಲಸ ಮಾಡಿಲ್ಲ ಅಂತಂದರೂ ಒಂದೊಂದು ಮರನ ಒಂದೊಂದು ಗಿಡ ನೆಟ್ಟರೆ ಅದು ನೀವು ಬೆಳೆಯೋ ಥರ ಅದು ಗ್ರೋತ್ ಆಗ್ತಾ ಇರುತ್ತೆ. ನಿಮ್ಮ ಫ್ಯಾಮಿಲಿಲಿ ಕೂಡ ಯಾರಿಗಾದ್ರೂ ಹೇಳಿ ಅದು ಬೆಳೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ನೇಚರ್ಸ್ನ ನಾವು ಮಿಸ್ ಮಾಡ್ಕೋಬಾರ್ದಲ್ವ ಮುಂದಿನ ಜನ್ರೇಷನು. ಅದಕ್ಕೋಸ್ಕರ ನನಗಿದು ನನ್ಗೆ ಗೊತ್ತಿರೋರೆಲ್ಲ ಫಾಲೋ ಮಾಡ್ತಾ ಇದ್ದಾರೆ. ಇವನ್ ನಾನು ಒಂದೊಂದು ಸಲ ನಾನು ಬೇರೆ ಗಿಡಗಳು ನೆಟ್ಟಿಲ್ಲ ಅಂತ ಅಂದರೂ ಜಾಕ್ ಫ್ರೂಟ್ ಅಂದರೆ ನಂಗೆ ತುಂಬ ಇಷ್ಟ. ಆ ಹಣ್ಣು ನಾನು ಬೈ ಚಾನ್ಸ್ ನಾನು ಸಾಯೋಷ್ಟ್ರಲ್ಲಿ ತಿನ್ನಬೇಕು ಅಂತ ಅನ್ನೋ ಆಸೆಗಾದರೂ ನಾನು ಜಾಕ್ ಫ್ರೂಟ್ನ ಪ್ರತಿ ಸಲ ಹಣ್ಣು ತೊಗೊಂಡು ಬಂದಾಗೂ ಬೀಜ ನೆಡ್ತಾ ಇರ್ತೀನಿ, ಮತ್ತು ಬೇರೆ ಕಡೆ ಹಾಕ್ತಾ ಇರ್ತೀನಿ. ಎಷ್ಟೊಂದು ಗಿಡ ಬಂದಿದೆ, ಬೇಕಾದ್ರೆ ನಮ್ಮ ಮನೆ ಹತ್ರ ತೋರಿಸ್ತೀನಿ. ಮತ್ತು ಮಾವಿನ ಗಿಡ ನೆಡ್ತೀನಿ, ನೇರಳೆ ಗಿಡ ನೆಟ್ಟಿದ್ದೀನಿ. ಏಕೆಂದರೆ ಅದು ಹಣ್ಣು ತೊಗೊಂಡು ಬರ್ತೀವಲ್ವ, ಅವಾಗಾದರೂ ಬೀಡ್ಸಲ್ಲ ಅದು ಸೀಡ್ಸ್ನ, ಆ ಬೀಜನ ತೊಗೊಂಡು ಹೋಗಿ ಪಕ್ಕದಲ್ಲಿ ಎಲ್ಲಾದರೂ ಹಾಕಿದ್ರು ಗಿಡ ಬರುತ್ತೆ ಅವಾಗ, ಅಲ್ವಾ? ಹಾಗೆ ನೀವು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ಹೇಳಿದೆ ನೋಡಿ, ಅದು ಹೇಗೆ ಬೇರು ಬಿಟ್ಕೊಂಡಿಲ್ಲ ಅಂತಂದ್ರೂ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿಂದ ಗೊತ್ತಾಗುತ್ತೆ. ಇಲ್ಲಿ ಕೆಳಗಡೆ ಜಾಗ ಇದೆ, ಆದರೂ ಬೇರು ಬಿಟ್ಕೊಂಡು ಬಿಟ್ಕೊಂಡು ಅದು ಮೇಲ್ಗೆ ಹೋಗ್ತಾನೇ ಇದೆ ಅದು. ಆ ಮರ ನಿಮಗೆ ಗೊತ್ತಾಗುತ್ತೆ ನೋಡಿ. ಬೇರು ಇಲ್ಲಿ ಬಿಟ್ಕೊಂಡಿದ್ರು ಅದು ಮರ ನೋಡಿ ಅದನ್ನ ಹಿಡಿದಿಟ್ಕೊಳ್ಳೋಕ್ಕೋಸ್ಕರ ಅಲ್ಲಿಂದ ಇದೆ. ಬೇರಿಂದ ಮಣ್ಣು ಏನು ಬರದೇ ಇರೋ ಥರ ಅದು ಮೇಲ್ಗಡೆ ಬೆಳ್ಕೊಂಡು ಬೆಳ್ಕೊಂಡು ಹೋಗಿ ಸ್ಟ್ರೆಂತಾಗಿ ನಿಂತ್ಕೊಂಡಿದೆ. ಫ್ರೆಂಡ್ಸ್, ಇವಾಗ ಕಾಫಿ ತೊಗೊಂಡು ಬಂದಿದ್ದಾರೆ, ಎಲ್ಲ ರೆಸ್ಟ್ ತೊಗೊತಾ ಇದ್ದೀವಿ. ಕಾಫಿನ ಟೀನಾ?
ಟೀ ನೋಡಿ, ಇದು ಒಂಥರ ಹಾಲಾಗ್ತಾ ಇರೋ ಟೀ ಇದು. ನಾನು ನೀರಲ್ಲಿ ಆಡಿ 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 ಕಣ್ಣೆಲ್ಲ ರೆಡ್ ಆಗ್ಬಿಡೈತೆ. ಸೊ ಚೆನ್ನಾಗಿದೆ ಇದು. ನಾನು ವೈನಾಡಲ್ಲಿ ಕುಡ್ದಿದ್ದೆ ಈ ಥರ ಟೀ. ಅಂದರೆ ಕಷಾಯ ಥರ ಇದೇ ಥರ ಮಾಡ್ತಾರೆ ವೈನಾಡಲ್ಲಿ. ನೋಡಿ, ಆ್ಯಕ್ಚುಲಿ ಗ್ಲಾಸಿನ ಲೋಟದಲ್ಲಿ ಕೊಟ್ಟಿದ್ರೆ ಇದೇ ನಾವೇನೋ ಗೋವಾದಲ್ಲಿ ಇದ್ದೀವಿ, ಪಾರ್ಟಿ ಮಾಡ್ತಾ ಇದ್ದೀವಿ ಅನ್ಕೋಬೋದಾಗಿತ್ತು. ಆ್ಯಕ್ಚುಲಿ ಗ್ಲಾಸ್ ಲೋಟದಲ್ಲಿ ಕೊಡ್ದೆ ನೀವು ಯಾಕೆ ಸ್ಟೀಲ್ ಲೋಟದಲ್ಲಿ ಕೊಟ್ಟು ನಮ್ಮನ್ನೆಲ್ಲ ಇದು ಮಾಡ್ಬಿಟ್ರು.
ಓಕೆ.
ಫೋಟೋ ಬಾಂಬೆಲ್ಲ ಮಾಡಬೇಡಿ.
<laughs> ಓಕೆ.
ಇಲ್ಲಿದೆ ಸಾಗು. Oh, careful, careful. Exactly.
ನನಗೆ ಇಲ್ಲೊಂದು ಅಮೂಲ್ಯವಾದ ಹಾರ್ಟ್ ಶೇಪ್ ಆಗಿರೋ ಪಿಂಕ್ ಕಲರ್ ಇದೆ, ಹಾರ್ಟ್ ಶೇಪ್ ಇದೆ. ಹಾರ್ಟ್ ಶೇಪ್ ಕಾಣಿಸ್ತಾ ಇದೆಯಾ ನಿಮಗೆ? Okay friends, come let's go. Finally ನಾವು ಅರ್ಧ ದಾರಿ ಮಾತ್ರ ರೀಚ್ ಆಗಿದ್ದೀವಿ, ಇನ್ನು ಅರ್ಧ ದಾರಿ ರೀಚ್ ಆಗಿಲ್ಲ. ಆದರೆ ಯಾವ ಸ್ಪಿರಿಟ್ ತಗೊಂಡು ನಾನು ಅರ್ಧ ದಾರಿ ರೀಚ್ ಆಗಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. Spirit. Okay, let's go.